ಬದುಕಿನ ಮಾರ್ಗ ಹೇಗೆ ರೂಪಿಸಿಕೊಳ್ಳಬಹುದು, ಕರ್ಮಸ್ಥಾನ ಒಬ್ಬನ ಜಾತಕದಲ್ಲಿ, ಒಬ್ಬಳ ಜಾತಕದಲ್ಲಿ ಯಾವ ರೀತಿಯಲ್ಲಿ ತನ್ನದೇ ಆದಂತಹ ಮಹತ್ವದ ರೀತಿ ರಿವಾಜುಗಳನ್ನು ತೋರಿಸತ್ತೆ, ಒಳಿತಿಗೆ ಬೇಕಾದಂತಹ, ಸಾರ್ಥಕತೆಗೆ ಬೇಕಾದಂತಹ ದಾರಿಯನ್ನು ರೂಪಿಸುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಕರ್ಕ ರಾಶಿಯ ಬಗ್ಗೆ ಇವತ್ತು ಈಗ ಚರ್ಚೆ ಮಾಡೋಣ. ಕರ್ಕಾಟಕ ರಾಶಿಯ ಯಜಮಾನ ಚಂದ್ರನಾಗಿರ್ತಾನೆ. ಚಂದ್ರನ ಪರಿಪೂರ್ಣವಾದಂತಹ ಸೊಗಸು ತುಂಬಿದಂತಹ ದಿನಗಳು ಏನಾಗ್ತವೆ? ಯಾರಿಗೇ ಇರಲಿ, ಕರ್ಕಾಟಕ ರಾಶಿಯವರಿಗೆ ಅಂತಲ್ಲ, ಬದುಕಿಗೆ ಬೇಕಾದ ಸಂದರ್ಭ ಅಂತಲ್ಲ, ಆದರೆ ಮನಸ್ಸಿಗೆ ಬೇಕಾದಂತಹ ಶಾಂತಿಯನ್ನ, ಮನೋಹರತೆಯನ್ನ ಚಂದ್ರ ಕಲ್ಪಿಸ್ಕೊಡ್ತಾನೆ. ಹಾಗಾದ್ರೆ ಕರ್ಕಾಟಕ ರಾಶಿಯ ಯಜಮಾನನೇ ಆಗಿದ್ದಾಗ ಈ ರಾಶಿಯವರಿಗೆ ಹೇಗೆ ತನ್ನದೇ ಆದಂತಹ ರೀತಿಯಲ್ಲಿ ಇವರ ಜೀವನದ ದಾರಿಯನ್ನ, ಅಂದರೆ ಅನ್ನದ ದಾರಿಯನ್ನ, ಗಳಿಕೆಯ ದಾರಿಯನ್ನ, ಶ್ರೀಮಂತಿಕೆಯ ದಾರಿಯನ್ನ, ಯಶಸ್ಸಿನ ದಾರಿಯನ್ನ ರೂಪಿಸ್ಕೊಡ್ಬಹುದು ಅಂತ ಕೇಳಿದ್ರೆ, ಚಂದ್ರ ಪರ್ಟಿಕ್ಯುಲರ್ಲಿ ಈ ಅನೇಕ ರೀತಿಯ ಕೆಮಿಸ್ಟ್ ಆಗಿ, ಅಂದ್ರೆ ಈ ಕೆಮಿಸ್ಟ್ರಿಯಲ್ಲಿ ನಾವು ಸಂಶೋಧಿಸಬೇಕಾದದ್ದು ಬಹಳಷ್ಟಿದೆ. ಇವತ್ತು ನಮ್ಮ ಜೀವನದಲ್ಲಿ ಯಾವುದನ್ನೇ ನಾವು ಗಮನಿಸಿದರೂ ಕೂಡ ಕೆಮಿಸ್ಟ್ರಿ ತನ್ನದೇ ಆದಂತಹ ಮುಖ್ಯ ಪಾತ್ರವನ್ನ ನಿರ್ವಹಿಸುತ್ತೆ. ಇವತ್ತು ಮಾ ಮನುಷ್ಯನ ದೇಹ ಅನ್ನುವಂಥದ್ದಾದ್ರೂ ಈ ಮನುಷ್ಯನಿಗೆ ಬೇಕಾದ ಆಹಾರ ಯಾವುದು, ಯಾವ ಆಹಾರದ ಮೂಲಕವಾಗಿ ಮನುಷ್ಯ ತನ್ನ ಶಕ್ತಿಯನ್ನ ಸಂವರ್ಧಿಸಿಕೊಳ್ಳಬಲ್ಲ, ಯಾವ ರೀತಿಯಲ್ಲಿ ತನ್ನ ಆರೋಗ್ಯವನ್ನ ಸಂವರ್ಧಿಸಿಕೊಳ್ಳುವ ಸಂದರ್ಭದಲ್ಲಿ ಯಾವುದನ್ನ ನಾವು ವರ್ಜಿಸಬೇಕು, ಯಾವುದನ್ನ ಸ್ವೀಕರಿಸಬೇಕು ಎನ್ನುವ ನಿಶ್ಚಯವನ್ನ ಮಾಡಿಕೊಳ್ಳುವಂತಹದ್ದು ಬಹಳ ಕಷ್ಟ ಆಗ್ತದೆ. ಹಾಗಾಗಿ ಈ ಕರ್ಕಾಟಕ ರಾಶಿಯ ಜನ ಡಯಟಿಷಿಯನ್ಸ್ ಆಗಿ ಅಥವಾ ಈ ಮಧುಮೇಹಿಗಳಿಗೆ ತೊಂದರೆಯಾಗುವಂತಹ ರೀತಿಯಲ್ಲಿ ಜೀವನ ಕಷ್ಟಮಯವಾದಾಗ ಮಧುಮೇಹಿಗಳಿಗೆ ಒಳ್ಳೆಯದಾದ ರೀತಿಯಲ್ಲಿ ಚಿಕಿತ್ಸೆಯನ್ನು ಕೊಡಲಿಕ್ಕೆ, ಸಲಹೆಯನ್ನು ಕೊಡಲಿಕ್ಕೆ ಕೂಡ ಈ ರಾಶಿಯವರು ತಮ್ಮದೇ ಆದಂತಹ ಒಂದು ಸ್ವಂತದ್ದಾದಂತಹ ಚಾಕರಿಯನ್ನ, ಕೆಲಸವನ್ನ ಅಥವಾ ಯಾವುದೋ ಒಂದು ರೀತಿಯ ಸಂಸ್ಥೆಯನ್ನ ಇವರು ಕಟ್ಟಬಹುದಾಗಿದೆ. ಇವತ್ತು ಜಗತ್ತಿನಲ್ಲಿ ದಿನದಿಂದ ದಿನಕ್ಕೆ ನಮ್ಮ ಆಹಾರದ ವ್ಯವಸ್ಥೆ ಕೆಡ್ತಾ ಇದೆ. ಆಹಾರ ರುಚಿಕಟ್ಟಾಗಿರುತ್ತೆ. ನಮಗೆ ಆಹಾರವನ್ನ ಯಾವುದೋ ಹೋಟೆಲ್ ಅಥವಾ ಯಾವುದೋ ಒಂದು ಆ ಇದನ್ನ ಫುಡ್ ತಂದು ಆಹಾರವನ್ನ ತಂದು ಕೊಡುವಂತಹ ಸಂಸ್ಕಾರಕ, ಈ ಆಹಾರವನ್ನ ಸಂಸ್ಕರಿಸುವಂತಹ ಘಟಕಗಳೇನಿದೆ, ಲಾಟ್ ಆಫ್
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ ಮೂವತ್ತರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನ ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ ನಲವತ್ತೆಂಟು ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ Devaregathi dot com website ಅನ್ನ ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.
ತಿಂಡಿಗಳನ್ನ ನಮಗೆ ಸಪ್ಲೈ ಮಾಡುತ್ತೆ. ಆದ್ರೆ ಆ ಎಲ್ಲ ರುಚಿಕರವಾದ ತಿನಿಸುಗಳು ಆರೋಗ್ಯಕ್ಕೆ ಅನುಕೂಲಕರವಾಗಿರ್ತದೋ ಅಂತ ನೋಡಿದ್ರೆ ತನ್ನದೇ ಆದಂತಹ ರೀತಿಯಲ್ಲಿ ಅವು ಟೇಸ್ಟಿಗೆ ಒಳ್ಳೆಯದಾಗಿರಬಹುದೇ ಹೊರತು ನಮ್ಮ ದೇಹವನ್ನ ಕೃಶಗೊಳಿಸಲಿಕ್ಕೆ ಅಥವಾ ದುರ್ಬಲಗೊಳಿಸಲಿಕ್ಕೂ ಕೂಡ ಅವು ನಾಂದಿಯನ್ನ ಹಾಡಬಲ್ಲವು ಅನ್ನುವಂಥದ್ದನ್ನ ನಾವು ಗಮನಿಸಿದ್ದೇವೆ, ಕೇಳಿದ್ದೇವೆ. ಎಷ್ಟೆಷ್ಟೋ ಒಂದು ಕಾರ್ಯಕ್ರಮಗಳನ್ನ ಅಥವಾ ಭಾಷಣಗಳನ್ನ ಕೇಳುವುದರ ಮೂಲಕ, ಓದುವುದರ ಮೂಲಕ ನಾವು ಅರ್ತಿದ್ದೇವೆ. ಹಾಗಾಗಿ ಈ ಒಂದು ಈ ಡಯಟಿಷಿಯನ್ಸ್ ಅಥವಾ ಈ ಒಂದು ಮಧುಮೇಹಕ್ಕೆ ಬೇಕಾದಂತಹ ಸಲಹೆ ಸೂಚನೆಗಳನ್ನ ಜನರಿಗೆ ಕೊಟ್ಟಾಗ, ಯಾಕೆಂದ್ರೆ ಇವತ್ತು ಮಧುಮೇಹಿಗಳು ಜಾಸ್ತಿ ಆಗ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಕ್ಯಾನ್ಸರ್ ಕ್ಯಾನ್ಸರ್ನಂತಹ ಮಹಾಭೀಕರ ರೋಗ ಇವತ್ತು ಜಗತ್ತನ್ನ ಕಾಡ್ತಾ ಇದೆ. ಅಫ್ಕೋರ್ಸ್ ಇವತ್ತು ಕ್ಯಾನ್ಸರ್ ಪ್ರಥಮ ಒಂದನೇ ಸ್ಟೇಜ್ನಲ್ಲೋ ಎರಡನೇ ಸ್ಟೇಜ್ನಲ್ಲೋ ಇದ್ರೆ ಅಂತಹ ಭೀಕರವಾದಂತಹ ಕಾಯಿಲೆ ಅಲ್ಲ ಅನ್ನುವಂಥದ್ದನ್ನ ವೈದ್ಯಕೀಯ ಜಗತ್ತು ಹೇಳಿದರೂ ಕೂಡ ಆ ಪ್ರಥಮ ಅಥವಾ ಎರಡನೇ ಹಂತದ ಸಂದರ್ಭದಲ್ಲಿ ನಾವು ದುರ್ದೈವಶಾತ್ ಈ ರೋಗ ನಮಗಿದೆ ಅನ್ನುವಂಥದ್ದನ್ನ ಗುರುತಿಸಲಿಕ್ಕೆ ಅಸಹಾಯಕರಿರ್ತೇವೆ. ನಾವು ಗುರುತಿಸುವಿಕೆಯನ್ನ ಮಾಡಿಕೊಳ್ಳುವಂತಹದ್ದೇ ಮೂರನೇ ಸ್ಟೇಜ್ಗೋ ನಾಲ್ಕನೇ ಸ್ಟೇಜ್ಗೋ ಹೋದಾಗ ಇರುತ್ತೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಈ ಕ್ಯಾನ್ಸರ್ನಂತಹ ಭೀಕರ ಮಾರಿಗೆ ಬೇಕಾದಂತಹ ನಿಟ್ಟಿನಲ್ಲಿ ಯಾವೆಲ್ಲ ರೀತಿಯಲ್ಲಿ ಜನ ತಮ್ಮದೇ ಆದಂತಹ ಒಂದು ಆಹಾರದ ಕ್ರಮವನ್ನು ಇಟ್ಕೊಳ್ಬೇಕು ಅಥವಾ ಜೀವನದಲ್ಲಿ ಈ ರೀತಿಯಲ್ಲಿ ಎಚ್ಚರದಿಂದ ಇರಬೇಕು ಅನ್ನುವಂಥದ್ದನ್ನ ಬೋಧಿಸಲಿಕ್ಕೆ ಬೇಕಾದ ಯೂನಿಟ್ಗಳನ್ನ ಈ ಕರ್ಕಾಟಕ ರಾಶಿಯ ಜನ ಇದನ್ನ ನಡೆಸಬಹುದು. ಆ ನಡೆಸುವುದರ ಮೂಲಕವಾಗಿ ಗಳಿಕೆಯ ದಾರಿಯನ್ನ ಸಮೃದ್ಧಿಯನ್ನಾಗಿ ಮಾಡಿಕೊಳ್ಳೋದಕ್ಕೆ ಇವರಿಗೆ ಸಾಧ್ಯತೆ ಇರುತ್ತೆ. ಹಾಗಾಗಿಯೇ ಪೂರ್ಣ ಮಟ್ಟದ ಚಂದ್ರ, ಒಮ್ಮೊಮ್ಮೆ ಈ ಚಂದ್ರನ ತೊಂದರೆ ಏನು ಅಂತಂದ್ರೆ, ನಾವು ಪುರಾಣದ ಕಥೆಗಳಲ್ಲಿ ಕೇಳಿದ್ದೇವೆ, ಚಂದ್ರ ಶಾಪಗ್ರಸ್ತ. ಯಾಕೆಂದ್ರೆ ಗುರುವಿನ ಪತ್ನಿಯನ್ನೇ ಈತ ಪ್ರೀತಿಸಿಬಿಡ್ತಾನೆ, ಅವಳೊಂದಿಗೆ ಅಕ್ರಮವಾದಂತಹ ಒಂದು ಸಂಬಂಧವನ್ನು ಹೊಂದಿರ್ತಾನೆ. ಇದರಿಂದ ಕೆರಳದಂತಹ ಇವನ ಗುರು ಗುರುಗ್ರಹವೇ ಬೃಹಸ್ಪತಿ ಶಾಪ ಕೊಡ್ತಾನೆ. ಏನಂತ? ನಿನಗೆ ಕ್ಷಯ ರೋಗ ಹಿಡಿಯಲಿ, ಕ್ಷಯ ರೋಗದಿಂದ ನೀನು ಕರಗಿ ಹೋಗಬೇಕು. ಆದರೆ ಯಾವುದೋ ಒಂದು ಕಾರಣಕ್ಕೆ ಸಂಪ್ರೀತನಾದಂತಹ ಗುರು ಅಲ್ಲಿಯೇ ಒಂದು ಆ ಒಂದು ಉಪಶಾಪವನ್ನು ಕೂಡ ಕೊಡ್ತಾನೆ. ತಿಂಗಳದ ಹದಿನೈದು ದಿನ ನೀನು ಕರಗಿ ನೀರಾಗಬೇಕು, ಉಳಿದ ಹದಿನೈದು ದಿನಗಳು ಮ ನೀನು ತುಂಬಿ ಒಂದು ಆ ಸುಹಾಸಕರವಾದಂತಹ ಬೆಳಕನ್ನ ಸಂವರ್ಧಿಸಿಕೊಳ್ಬೇಕು ಅಂತ. ಈಗ ನಾವು ಚಂದ್ರನ ಕಥೆ ಕೇಳಿರ್ತೇವೆ. ಚಂದ್ರ ಶಾಪಗ್ರಸ್ತ, ಸಂಪೂರ್ಣ ನಿನ್ನ ದೇಹ ಕ್ಷಯಿಸಿ ಹೋಗಲಿ ಅನ್ನುವಂತಹ ಶಾಪವನ್ನ ಗುರುವಿನಿಂದ ಪಡೆದಿರ್ತಾನೆ. ಯಾಕೆಂದ್ರೆ ಗುರುಪತ್ನಿಯನ್ನೇ ಪ್ರೀತಿಸಿ ವಿವಾಹೇತರವಾದಂತಹ ಅಕ್ರಮ ಸಂಬಂಧವನ್ನ ಚಂದ್ರ ಹೊಂದಿರುವವನು ಆಗಿದ್ದರಿಂದಾಗಿ ಗುರು ಬೃಹಸ್ಪತಿ ಶಾಪವನ್ನ ಕೊಡುವಂತಹ ದುರ್ಭರ ಸ್ಥಿತಿ ನಿರ್ಮಾಣವಾಗುತ್ತೆ. ಆದರೆ ಅತ್ಯುತ್ತಮನಾದಂತಹ ಇತರ ವಿಷಯಗಳಲ್ಲಿ ಸಂಪೂರ್ಣವಾದ ಜ್ಞಾನವನ್ನು ಹೊಂದಿದಂತಹ ಜ್ಞಾನಿಯಾದಂತಹ ಚಂದ್ರನ ಬಗೆಗೆ ಕರುಣೆ ತೋರಿಸಿ ಒಂದು ಉಪಶಾಪವನ್ನು ಕೂಡ ಕೊಡ್ತಾರೆ ಈ ಬೃಹಸ್ಪತಿ. ಏನಂತ? ಹದಿನೈದು ದಿನ ತಿಂಗಳಲ್ಲಿ ನೀನು ಕ್ಷಯಿಸುತ್ತಿರು, ಉಳಿದ ಹದಿನೈದು ದಿನಗಳು ಮೈ ತುಂಬಿಕೊಳ್ಳಬೇಕು. ಈ ಕ್ಷಯಿಸುತ್ತಿರುವ ದಿನಗಳ ಚಂದ್ರ ಕ್ಷೀಣ ಚಂದ್ರ ಕೆಲಸದ ವಿಚಾರದಲ್ಲಿ ಹಲವಾರು ರೀತಿಯ ತೊಂದರೆಗಳನ್ನ ಈ ರಾಶಿಯವರಿಗೆ ಕೊಡೋದಕ್ಕೆ ಸಾಧ್ಯತೆ ಇರುತ್ತೆ. ಅದರಲ್ಲೂ ಚಂದ್ರನನ್ನ ಪೀಡಿಸುವಂತಹ ಅನೇಕ ಗ್ರಹಗಳಿರ್ತವೆ. ಚಂದ್ರನ ಜೊತೆ ಶನೈಶ್ಚರ ಯಾವುದೋ ರೀತಿಯಲ್ಲಿ ಇದ್ರೆ, ಅಥವಾ ರಾಹುಕೇತುಗಳು ಇದ್ರೆ, ಅಥವಾ ಚಂದ್ರನ ಜೊತೆ ಬುಧನೇ ಇದ್ದಲ್ಲಿ, ಬುಧ ಇವನ ಸ್ವಂತ ಮಗ, ಅಕ್ರಮ ಸಂಬಂಧದ ಮೂಲಕವಾಗಿ ತಾರೆಯಲ್ಲಿ ಜನಿಸಿದಂತಹ ಮಗ ಬುಧ ಬೌದ್ಧಿಕವಾಗಿ ಬಹು ಶ್ರೀಮಂತವಾದಂತಹ ಗ್ರಹವಾದರೂ ಕೂಡ ಚಂದ್ರನನ್ನ ಪೀಡಿಸುವಂತಹ ಕೆಲವು ಕಗ್ಗಂಟುಗಳನ್ನ ಬುಧ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯತೆ ಇರುತ್ತದೆ. ಹಾಗಾಗಿ ಬುಧನ ಸಂಯೋಜನೆ ಬಂದರೂ ಕೂಡ ಚಂದ್ರ ದುರ್ಬಲನಾಗ್ತಾನೆ. ಆದರೆ ಚಂದ್ರ ಯಾವಾಗ ಮಂಗಳನೊಂದಿಗೆ ಒಂದು ಅತ್ಯಂತ ಸ್ನೇಹದ ಬೆಸುಗೆಯನ್ನು ಹೊಂದಿರ್ತಾನೋ, ಶಶಿಮಂಗಳ ಯೋಗದ ಮೂಲಕವಾಗಿ ಅಥವಾ ಗಜಕೇಸರಿ ಯೋಗದ ಮೂಲಕವಾಗಿ ಗುರುವಿನೊಡನೆ ಅತ್ಯುತ್ತಮವಾದಂತಹ ಒಂದು ಯೋಗದ ಚೌಕಟ್ಟನ್ನ ಆ ಹೊಂದಿರ್ತಾನೋ, ಆಗ ಈ ಜಾತಕದವರಿಗೆ ಅನೇಕದ್ದಾದಂತಹ, ಅಂದ್ರೆ ಇವರ ಜೀವನದಲ್ಲಿ ಇದೇ ನಿಶ್ಚಿತವಾದಂತಹ ಗಳಿಕೆಯ ದಾರಿ ಆಗಬೇಕು ಅನ್ನುವಂಥದ್ದೇನಿಲ್ಲ. ಇವರು ಎಲ್ಲಿ ಕಾಲಿಡಬಹುದೋ ಆ ಕಾಲಿಟ್ಟಲ್ಲಿ ಎಲ್ಲ ಕಡೆಯೂ ಒಳ್ಳೆಯ ರೀತಿಯ ಸಂಪಾದನೆಯನ್ನ ಮಾಡೋದಕ್ಕೆ ಇವರಿಗೆ ಅವಕಾಶವಾಗಿರುತ್ತೆ. ಆ ಶಶಿಮಂಗಳ ಯೋಗದಂತಹ ವಿಚಾರ ಇವರಿಗೆ ಗಟ್ಟಿಯಾದ ರೂಪದಲ್ಲಿ ಬಂದಿದೆ ಅಂತಾದ್ರೆ, ಇವತ್ತು ಆ ರೆಸ್ಟೋರೆಂಟ್ಗಳನ್ನ ಇಡುವುದರ ಮೂಲಕ ಅಥವಾ ಊಟದ ಹೋಟೆಲ್ಗಳನ್ನ ಸ್ಥಾಪಿಸುವುದರ ಮೂಲಕ ಅಥವಾ ನಾವಿವತ್ತು ಯಾವುದೇ ರೀತಿಯ ತಂಗುದಾಣಗಳನ್ನ ನಾವು ಇವತ್ತು ಅದು ವಿಶ್ವದಲ್ಲಿ ಅನೇಕ ರೀತಿಯ ಪೇಯಿಂಗ್ ಗೆಸ್ಟ್ ಹೋಮ್ಸ್ ಅನ್ನ ನಾವು ಏನ್ ಮಾಡಬಹುದಾಗಿದೆ, ಸ್ಥಾಪಿಸಬಹುದಾಗಿದೆ, ಅಥವಾ ಫೈವ್ ಸ್ಟಾರ್ ಹೋಟೆಲ್ಗಳನ್ನ ನಿರ್ಮಾಣ ನಿರ್ಮಾಣ ಮಾಡಬಹುದಾಗಿದೆ, ಅಥವಾ ಬಾರ್ ಅಂಡ್ ರೆಸ್ಟೋರೆಂಟ್ಗಳನ್ನ, ಅಥವಾ ಜ್ಯೂಸ್ ಅಂಗಡಿಗಳನ್ನ, ಅಥವಾ ಮಿಲ್ಕ್ಸ್ ಬೂತ್ಗಳು ಅಂತ ನಾವು ಏನ್ ಹೇಳ್ತೀವಿ. ಈ ನಾನು ಹೇಳ್ತಾ ಇರುವಂತಹದ್ದು ಈ ಕೆಲವು ಹೆಸರುಗಳನ್ನ ಹೇಳ್ತಾ ಇರುವಂತಹದ್ದಾದ್ರೂ ಕೂಡ ಈ ಮಿಲ್ಕ್ ಬೂತ್ ಅನ್ನುವಂತಹದ್ದೇ ವಿಶಿಷ್ಟವಾಗಿ ಇನ್ನೂ ಒಂದಿಷ್ಟು ಅನೇಕ ರೀತಿಯಲ್ಲಿ ತನ್ನ ಬ್ರಾಂಚ್ಗಳನ್ನ ಸ್ಥಾಪಿಸ್ಕೊಳ್ಳೋದಕ್ಕೆ, ಹಾಲಿನ ಮೂಲಕವಾದ ಸ್ವೀಟ್ಗಳನ್ನ ಮಾಡುವುದರ ಮೂಲಕ, ಅದನ್ನ ವ್ಯಾಪಾರ ಮಾಡುವುದರ ಮೂಲಕ, ಅಥವಾ ಜೇನುತುಪ್ಪಗಳನ್ನ ಮಾರಾಟ ಮಾಡುವ ಜೇನುತುಪ್ಪದ ಇಂಡಸ್ಟ್ರಿಯನ್ನ ಸಂಸ್ಥಾಪಿಸೋದ್ರ ಮೂಲಕ, ಅಥವಾ ಇವರು ಒಂದು ಆ ಸರ್ಕಾರಿ ಕಚೇರಿಯಲ್ಲಿ ಉನ್ನತವಾದಂತಹ ಸ್ಥಾನವನ್ನ ಹೊಂದುವುದಕ್ಕೆ ಬೇಕಾದಂತಹ ಕಾರಣಕ್ಕೆ ಮುಂದಾಗುವುದರ ಮೂಲಕ ಅನೇಕ ರೀತಿಯ. ಇದರ ಅರ್ಥ ಏನು ಅಂತಂದ್ರೆ, ಕರ್ಕಾಟಕ ರಾಶಿಯವರಿಗೆ ಆ ಚಂದ್ರನ ದಿವ್ಯತಮವಾದಂತಹ ಆಶೀರ್ವಾದ ಇರೋದ್ರಿಂದ, ಈ ಚಂದ್ರ ಏನು, ಚಂದ್ರಮ ಮನಸೋ ಜಾತಃ ಅಂದ್ರೆ ಕಾಲಪುರುಷನ ಮನಸ್ಸಿನಿಂದ ಇವನು ಹೊರಹೊಮ್ಮಿದವನಾಗಿರೋದರಿಂದಾಗಿ ಚಂದ್ರನ ಸಂದರ್ಭದಲ್ಲಿ ಯಾವತ್ತು ಇವರು ಮನಸ್ಸಿನಲ್ಲಿ ಸ್ಥಿರವಾದಂತಹ ಬುದ್ಧಿಯನ್ನು ಇಟ್ಟುಕೊಳ್ಳೋದಕ್ಕೆ ಸಾಧ್ಯತೆ ಇರುತ್ತೆ. ಬಟ್ ಇದು ಯಾವಾಗ ಕೆಟ್ಟದ ಕೆಟ್ಟ ಹೋಗುತ್ತೆ ಅಂತಂದ್ರೆ, ಕೆಟ್ಟದ್ದಾದಂತಹ ಪಾರ್ಟ್ನರ್ ಸಿಕ್ಕಿದಾಗ, ಅನೇಕ ರೀತಿಯ ಸ್ವಾರ್ಥಿಗಳಾದಂತಹ ಪಾರ್ಟ್ನರ್ ಸಿಕ್ಕಿದಾಗ ಎಡವಲಿಕ್ಕೆ ಸಾಧ್ಯವಾದಂತಹ ಸ್ಥಿತಿಗತಿಗಳು ಇವರ ಜೀವನದಲ್ಲಿ ಬಂದ್ಬಿಡಬಹುದು. ದುರ್ಬಲವಾದಂತಹ ಚಂದ್ರ ಅಷ್ಟೊಂದು ಉತ್ತಮವಲ್ಲದ ರೀತಿಯ ಆ ಒಂದು ಪಾರ್ಟ್ನರ್ಸ್ಗಳನ್ನ ಇವರಿಗೆ ಒದಗಿಸ್ಕೊಟ್ಬಿಡ್ತಾನೆ. ಹಾಗಾಗಿ ಯಾರನ್ನೂ ನಾವು ನಂಬಬಾರದು. ಸಂಶಯಾತ್ಮ ವಿನಶ್ಯತಿ, ಸಂಶಯದಿಂದ ಇರುವುದು ಇರುವಂತಹದ್ದು ಏನಾಗ್ತದೆ, ನಮ್ಮ ಆತ್ಮನಾಶಕ್ಕೆ ಕಾರಣವಾಗುವಂತಹದ್ದು ಇರ್ತದೆ. ಇದು ಹೌದಾದ್ರೂ ಕೂಡ ನಾವು ಎಲ್ಲ ವಿಚಾರಗಳಲ್ಲಿಯೂ ನಮ್ಮದೇ ಆದಂತಹ ಒಂದು ಎಚ್ಚರಿಕೆಯನ್ನ ಇಟ್ಟುಕೊಳ್ಳಬೇಕು ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು.
ಎಲ್ಲರನ್ನೂ ನಂಬುವಂತಹದ್ದಕ್ಕೆ ಹೋಗಬಾರ್ದು. ಹಾಗೆಂದು ಯಾರನ್ನೂ ನಂಬಬಾರದು ಅನ್ನುವಂತಹದ್ದನ್ನು ಕೂಡ ಇವರು ತಳೆದಿರಬಾರದು. ಅನೇಕ ಈ ಕನ್ಫೆಕ್ಷನರಿ ಇಂಡಸ್ಟ್ರೀಸ್ಗಳನ್ನ ಇವರು ಏನ್ ಮಾಡಬಹುದು, ರೂಪಿಸಿಕೊಳ್ಳಬಹುದು. ಆ ಮೂಲಕವಾಗಿ ಹಣವನ್ನ ಗಳಿಸಲಿಕ್ಕೆ ಸಾಧ್ಯತೆ ಇರುತ್ತೆ. ಕೆಲವು ಸಲ ಈ ಮಿಠಾಯಿ ಅಂಗಡಿಗಳು ಅಥವಾ ಸ್ವೀಟ್ಸ್ ಅಂಗಡಿಗಳು ಇರುವಂತಹದ್ದು ಹೌದಾದ್ರೂ ಕೂಡ ಈ ಸ್ವೀಟ್ ಅಂಗಡಿಯವರಿಗೋ ಅಥವಾ ಮಿಠಾಯಿ ಅಂಗಡಿಯವರಿಗೋ ಅಥವಾ ಇನ್ ಇತರ ಯಾವುದೇ ರೀತಿಯ ಆ ವ್ಯಾಪಾರವನ್ನ ಮಾಡಬಹುದಾದವರಿಗೆ ಒಳ್ಳೆಯ ರೀತಿಯ ಪ್ಯಾಕಿಂಗ್, ಅಂದ್ರೆ ಒಂದು ವಾಚ್ ಅಥವಾ ಒಂದಿಷ್ಟು ಸ್ವೀಟ್ಸ್ ಅಥವಾ ಒಂದಿಷ್ಟು ಹಣ್ಣು ಅಥವಾ ಇನ್ನು ಯಾವುದೇ ಇರಲಿ, ಒಂದು ನೀವು ನಾವು ಒಂದು ಟಿವಿಯನ್ನೇ ತರುವಂತಹದ್ದಾದ್ರೂ ಕೂಡ ಅದರ ಒಂದು ಪ್ಯಾಕೆಟ್ ಅನ್ನ, ಅದನ್ನ ಪ್ಯಾಕೇಜಿಂಗ್ ನೋಡಿದಾಗ್ಲೇ ನಮ್ಗೆ ಒಂದು ರೀತಿಯ ಆ ವಸ್ತುವನ್ನ ನಾವು ಸ್ವೀಕರಿಸಬೇಕು, ನಾವು ಅದನ್ನ ಹಣ ಕೊಟ್ಟು ಪಡೆಯಬೇಕು ಅನ್ನುವಂತಹ ಆಸಕ್ತಿಯನ್ನು ಹೊಂದ್ತೇವೆ. ಅಂದ್ರೆ ಆ ಸುಂದರವಾದಂತಹ ಪ್ಯಾಕೇಜಿಂಗ್ ಇಂಡಸ್ಟ್ರಿಯನ್ನು ಸ್ಥಾಪಿಸುವುದರ ಮೂಲಕವಾಗಿಯೂ ಈ ಪ್ಯಾಕೆಟ್ಸ್ಗಳು ಅದು ಯಾವ ರೀತಿಯ ಒಂದು ಅಟ್ರಾಕ್ಷನ್ ಅನ್ನ ನಿರ್ಮಾಣ ಮಾಡುತ್ತೆ ಅಂತ ಕೇಳಿದ್ರೆ ಆ ಅದನ್ನ ಆ ರೀತಿಯ ಕಲಾಕೌಶಲ್ಯವನ್ನ ತೋರುವಂತಹದ್ದು ಎಲ್ಲರಿಗೂ ಸಾಧ್ಯವಾಗುವಂತಹದ್ದಲ್ಲ. ಆದರೆ ವಿಶೇಷವಾಗಿ ಚಂದ್ರನ ಒಂದು ದಿವ್ಯವಾದಂತಹ ಒಂದು ಅನುಗ್ರಹ ಕರ್ಕಾಟಕ ರಾಶಿಯವರಿಗೆ ಇರೋದ್ರಿಂದ, ಮಂಗಳನ ಅನುಗ್ರಹವೂ ಸಿಕ್ಕಿದಲ್ಲಿ, ಗುರುವಿನ ಅನುಗ್ರಹವು, ಗುರುಗ್ರಹದ ಅನುಗ್ರಹವೂ ಸಿಕ್ಕಿದಲ್ಲಿ ಇವರು ಒಳ್ಳೆಯದಾದಂತಹ ಈ ಪ್ಯಾಕೇಜಿಂಗ್ ಇಂಡಸ್ಟ್ರಿಗಳನ್ನ ಇವರು ಸಂಸ್ಥಾಪಿಸಬಹುದಾಗಿದೆ. ನಾವು ಅಂದುಕೊಳ್ತೇವೆ ಈ ಪ್ಯಾಕೆಟ್ಗಳೆಲ್ಲ ಅಷ್ಟೊಂದು ರೀತಿಯ ಹಣವನ್ನ ತಂದುಕೊಡುವಂತಹ ಚೈತನ್ಯವನ್ನು ಹೊಂದಿದೆ ಹೊಂದಿ ಹೊಂದಿರುತ್ತವೆ ಅಂತ. ಆದ್ರೆ ಹೊಂದಿರ್ತವೆ ಅನ್ನೋದನ್ನ ಗಮನಿಸಿದಾಗ ಇವು ಹೊಂದಿರ್ತವೆ. ಇದು ಒಂದೇ ಅಲ್ಲ, ನಮ್ಮ ಈ ಲೋಕಲ್ ಬಿಸ್ನೆಸ್ ಮಾತ್ರ ಅಲ್ಲ, ಇಂಟರ್ನ್ಯಾಷನಲ್ ಬಿಸ್ನೆಸ್ಗೂ ಕೂಡ ಇದು ಸಹಕಾರಿಯಾಗಿ ನಿಲ್ಲುವಂತಹ ರೀತಿಯ ಒಂದು ದಿವ್ಯವನ್ನ ಸೃಷ್ಟಿಸಿಕೊಡಬಹುದಾದಂತಹ ಕಾಮಧೇನುವಾಗಿದೆ. ಹಾಗಾಗಿ ಈ ಒಂದು ನಾವೇನಿವತ್ತು ಒಂದು ಗಾದೆಯನ್ನು ಹೇಳ್ತೇವೆ, ಆಡು ಮುಟ್ಟದ ಸೊಪ್ಪಿಲ್ಲ ಅಥವಾ ಇಂತಹ ಒಂದು ಪರ್ಟಿಕ್ಯುಲರ್ ಪರ್ಸನ್ ಅವನು ಕೈ ಆಡಿಸದ ವಿಷಯಗಳಿಲ್ಲ ಅಂತ. ಹಾಗೆ ಈ ಒಂದು ಆ ಕರ್ಕಾಟಕ ರಾಶಿಯವರು ಎಲ್ಲ ವಿಚಾರಗಳಲ್ಲಿಯೂ ಕೂಡ ಕೈಯಾಡಿಸಿ ತಮ್ಮದೇ ಆದಂತಹ ಒಂದು ರೀತಿಯ ಸತ್ವವನ್ನ, ಅಂತಸತ್ವವನ್ನ ಅಥವಾ ಒಂದು ಪ್ರತಿಭೆಯನ್ನ ತೋರಿಸುವುದರ ಮೂಲಕ ಜೀವನದ ಸಂದರ್ಭವನ್ನ ಗೆಲ್ಲಿಸಿಕೊಳ್ಳುವ ಒಂದು ಆ ಉನ್ನ ಒಂದು ಬದ್ಧತೆಗೆ ಅಥವಾ ತನ್ನದೇ ಆದಂತಹ ಒಂದು ಗೆಲುವಿಗೆ ಕಾರಣವನ್ನ ವರ್ತಮಾನದ ಮೂಲಕವಾಗಿ ರೂಪಿಸಿಕೊಳ್ಳಿಕ್ಕೆ ಅವಕಾಶ ಇರುತ್ತೆ, ಗೆಲ್ಲಲಿಕ್ಕೂ ಅವಕಾಶ ಇರುತ್ತೆ. ಅಷ್ಟೇ ಮನಸ್ಸಿನ ಸಂದರ್ಭದ ವಿಚಾರಗಳು ಗಟ್ಟಿಯಾಗಿ ಇರಬೇಕು. ಆ ಗಟ್ಟಿಯಾದಂತಹ ವಿಚಾರದ ಬಗೆಗಿನ ಎಲ್ಲ ಪ್ರಾಸ್ ಅಂಡ್ ಕಾನ್ಸ್, ಎಲ್ಲ ಮಗ್ಗಲುಗಳನ್ನು ವಿಚಾರಿಸುವಂತಹ ಆ ಒಂದು ಕ್ಷಮತೆಯನ್ನ, ಪೇಷನ್ಸ್ ಅನ್ನು ಕೂಡ ಹೊಂದಿರಬೇಕು. ಯಾಕೆಂದ್ರೆ ಅನೇಕ ಸಲ ಏನಾಗುತ್ತೆ, ಈ ಪೌರ್ಣಿಮೆಯ ದಿನದ ಗಟ್ಟಿ ಶಕ್ತಿಯ ಚಂದ್ರ ಇದ್ದರೂ ಕೂಡ ದುರ್ದೈವವಶಾತ್ ಜಾತಕದಲ್ಲಿ ರಾಹುವಿನ ಸಂದರ್ಭವೋ ಅಥವಾ ಕೇತುವಿನ ಸಂದರ್ಭವೋ ಅಷ್ಟೊಂದು ಚಲನಶೀಲತೆಯನ್ನ ಪಡೆಯದೇ ಹೋದಂತಹ ಕೆಟ್ಟ ಒಂದು ಹಳವಂಡಗಳಾಗಿವೆ ಅಂತಾದ್ರೆ ಈ ಚಂದ್ರ ಉತ್ತಮನಾಗಿದ್ದರೂ ಕೂಡ ಸೋಲುವಂತಹ ಭೀತಿ ಇರುತ್ತೆ. ಇದನ್ನೆಲ್ಲ ಗಮನಿಸಿ ಎಚ್ಚರ ವಹಿಸಿ ಈ ಎಲ್ಲ ಒಂದು ರೀತಿಯಲ್ಲಿ ತಮ್ಮನ್ನ ತಾವು ವಿಸ್ತರಿಸಿಕೊಂಡ್ರೆ ಖಂಡಿತವಾಗಿ ಗೆಲ್ಲುವಂತಹ ಕುದುರೆಗಳಾಗ್ತಾರೆ. ಅನೇಕ ರೀತಿಯಲ್ಲಿ ಹಣವನ್ನ ಗಳಿಸಲಿಕ್ಕೆ ದಾರಿ ಮಾಡ್ಕೊಳ್ತಾರೆ. ನಮಸ್ಕಾರ.